K R Nagar kidnap ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಸಂಕಷ್ಟ ತಪ್ತಾ ಇಲ್ಲ. ಇವತ್ತು ಎಸ್ಐಟಿ ವಿಚಾರಣೆಗೆ ಹಾಜರಾಗ್ತಾರಾ HD revanna ಪತ್ನಿ ಭವಾನಿ ರೇವಣ್ಣ? ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ನೋಟಿಸ್ ಅನ್ನ ಜಾರಿ ಮಾಡಿದೆ. ಹೊಳೆ ನರಸೀಪುರ ನಿವಾಸಕ್ಕೆ ತೆರಳಿ ಇವತ್ತು ವಿಚಾರಣೆ ಮಾಡಬೇಕು ಅಂತ ಎಸ್ಐಟಿ ಏನೋ ಸಿದ್ಧತೆ ಮಾಡಿಕೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆಗೆ ಆಗಮಿಸ್ತಾರೆ ಎಸ್ಐಟಿ ಅಧಿಕಾರಿಗಳು. ಹಾಸನದ ಹೊಳೆ ನರಸೀಪುರ ಪಟ್ಟಣದಲ್ಲಿರುವಂತಹ ಭವಾನಿ ರೇವಣ್ಣ ನಿವಾಸಕ್ಕೆ ತೆರಳಿ ವಿಚಾರಣೆಯನ್ನ ಶುರು ಮಾಡ್ತಾರೆ. ಅವರ ನಿವಾಸದಲ್ಲೇ ವಿಚಾರಣೆ ನಡೆಸುವುದಾಗಿ ಈಗಾಗಲೇ ಎಸ್ಐಟಿ ಸೂಚನೆ ಕೂಡ ಕೊಟ್ಟಿತ್ತು. ಇವತ್ತು ಬರ್ತೇವೆ, ಅಧಿಕಾರಿಗಳು ತನಿಖೆಯನ್ನ ನಡೆಸ್ತೇವೆ, ಆ ಸಂದರ್ಭದಲ್ಲಿ ಭವಾನಿಯವರು ಮನೇಲಿ ಇರಬೇಕು ಅಂತ ಕೂಡ ಹೇಳಿದ್ರು. ಆದ್ರೆ ಭವಾನಿ ರೇವಣ್ಣ ಮನೇಲಿ ಇಲ್ಲ ಅನ್ನುವಂತ ಮಾಹಿತಿ. ಹೊಳೆ ನರಸೀಪುರದ ಭವಾನಿ ರೇವಣ್ಣನವರ ಮನೆ ಈಗ ಖಾಲಿ ಇದೆ. ಮನೆಯಲ್ಲಿ ಯಾರು ಇಲ್ದಿರೋದ್ರಿಂದ ಗೇಟ್ಗೆ ಬೀಗ ಹಾಕಿದ್ದಾರೆ ಸಿಬ್ಬಂದಿ. ಹಾಗಾಗಿ ಸದ್ಯ ಭವಾನಿ ರೇವಣ್ಣ ಎಲ್ಲಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಹೋದ್ರೂ ಕೂಡ ಏನ್ ಪ್ರಯೋಜನ, ಮನೇಲಿ ಯಾರು ಇಲ್ಲ ಅಂತಂದ್ರೆ ಯಾರನ್ನು ತನಿಖೆ ಮಾಡ್ತಾರೆ? ಭವಾನಿ ರೇವಣ್ಣ ಅವ್ರಿಗೆ ಈಗಾಗಲೇ ಸೂಚನೆ ಕೊಡಲಾಗಿದೆ, ತನಿಖೆ ಮಾಡೋದಕ್ಕೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಬರ್ತಾರೆ, ಆಗ ನೀವು ನಿವಾಸದಲ್ಲೇ ಇರ್ಬೇಕು ಅಂತ. ಆದ್ರೆ ಭವಾನಿ ರೇವಣ್ಣ ಮನೇಲಿ ಇಲ್ಲ ಈಗ. ಅವ್ರು ಮಾತ್ರ ಅಲ್ಲ, ಮನೇಲಿ ಯಾರೂ ಇಲ್ಲ. ಹೀಗಾಗಿ ಮನೆಯ ಗೇಟ್ಗೆ ಬೀಗ ಕೂಡ ಹಾಕಲಾಗಿದೆ. ಭವಾನಿ ರೇವಣ್ಣ ಮೊಬೈಲ್ ನೆಟ್ವರ್ಕ್ ಮೇಲೆ ಈಗ ಎಸ್ ಐ ಟಿ ಕಣ್ಣು ಬಿದ್ದಿದೆ. ಮೊಬೈಲ್ ಸ್ವಿಚ್ ಆನ್ ಆಗಿದ್ರೆ ಅಥವಾ ಆಫ್ ಆಗಿದ್ರೂ ಕೂಡ ಒಂದಷ್ಟು ನಿಗಾವನ್ನ ಇಡೋದ್ರ ಮೂಲಕ, ಅವರ ಮೊಬೈಲ್ನ ಟ್ರ್ಯಾಕ್ ಮಾಡುವ ಮೂಲಕ ಕಂಡು ಹಿಡಿಬಹುದೇನೋ ಯಾವ ಲೊಕೇಶನ್ ಅಲ್ಲಿ ಇವರು ಇದ್ದಾರೆ ಅಂತ, ಕೊನೆಯದಾಗಿ ಯಾರ ಜೊತೆಗೆ ಮಾತನಾಡಿದ್ರು ಅನ್ನುವಂಥ ಕರೆಯನ್ನ ಇಟ್ಕೊಂಡು, ಆಧಾರವಾಗಿ ಇಟ್ಕೊಂಡು ಕೂಡ ಕಂಡುಹಿಡಿಬಹುದೇನೋ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಭವಾನಿ ರೇವಣ್ಣಗೆ ಇವತ್ತು ತನಿಖೆ ನಡೆಸೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಬರ್ತಾರೆ ಅಂತ ಈಗಾಗಲೇ ಸೂಚನೆ ಕೊಡಲಾಗಿತ್ತು. ಹೊಳೆ ನರಸೀಪುರದ ನಿವಾಸದಲ್ಲೇ ನೀವು ಇರಬೇಕು ಅಂತ ಕೂಡ ಹೇಳಿದ್ರು. ಇಷ್ಟೆಲ್ಲ ಮಾಹಿತಿ ಗೊತ್ತಿದ್ರು ಕೂಡ ಇವತ್ತು ಭವಾನಿ ರೇವಣ್ಣ ಮಾತ್ರ ಅಲ್ಲ, ಇಡೀ ಮನೆನೇ ಖಾಲಿ ಆಗಿದೆ. ಗೇಟ್ಗೂ ಕೂಡ ಬೀಗ ಹಾಕಿದ್ದಾರಂತೆ. ಎಲ್ಲಿ ಹೋಗಿದ್ದಾರೆ ಅನ್ನುವಂತ ಮಾಹಿತಿ ಏನಾದ್ರೂ ಪತ್ತೆ ಆಯ್ತಾ?
ಸೌಖ್ಯ, ಈಗಾಗಲೇ ಭವಾನಿ ರೇವಣ್ಣ ಎಲ್ಲಿಗೆ ಹೋಗಿದ್ದಾರೆ ಅನ್ನುವ ಮಾಹಿತಿ ಇನ್ನೂ ಕೂಡ ಲಭ್ಯವಾಗಿಲ್ಲ. ಈಗಾಗಲೇ ಎರಡು ಬಾರಿ ಎಸ್ ಐ ಟಿ ನೋಟಿಸ್ ಕೊಟ್ಟಿರುವಂತದ್ದು. ಮೇ ಹದಿನೈದನೇ ತಾರೀಕು ಒಂದು ನೋಟಿಸ್ ಕೊಟ್ಟರೆ, ನಿನ್ನೆ ಕೂಡ ಒಂದು ನೋಟಿಸ್ ಕೊಟ್ಟಿರುವಂತದ್ದು. ನಿನ್ನೆ ನೋಟಿಸ್ನಲ್ಲಿ ಸ್ಪಷ್ಟವಾಗಿ ಎಸ್ ಐ ಟಿ ಹೇಳಿತ್ತು, ಅಂದ್ರೆ ನಿಮ್ಮ ಮನೆ ಹೊಳೆನರಸೀಪುರದಲ್ಲಿರ್ತಕ್ಕಂತಹ ಚೆನ್ನಾಂಬಿಕಾ, ಅಂದ್ರೆ ಅವ್ರು ಏನು ಅಡ್ರೆಸ್ ಕೊಟ್ಟಿದ್ರು ಆ ಅಡ್ರೆಸ್ಗೆ ಕೂಡ ನಾವು ಬರ್ತೀವಿ, ನಮ್ಮ ಜೊತೆ ಅಂದ್ರೆ ಹತ್ತೂವರೆಯಿಂದ ಐದೂವರೆವರೆಗೆ ನಾವು ವಿಚಾರಣೆಗೆ ನಿಮ್ಮ ಮನೆಗೆ ಬರ್ತೀವಿ, ನೀವು ಕೂಡ ವಿಚಾರಣೆಗೆ ಹಾಜರಾಗಬೇಕು ಅನ್ನುವ ಕಟ್ಟುನಿಟ್ಟಿನ ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿತ್ತು. ಆದ್ರೆ ಇದು ಇದುವರೆಗೂ ಕೂಡ ಭವಾನಿ ರೇವಣ್ಣ ಹೊಳೆನಲ್ಲಿ ಹೊಳೆನರಸೀಪುರದಲ್ಲಿ ಇರ್ತಕ್ಕಂತಹ ಮನೆ ಏನಿದೆ ಆ ಮನೆಯಲ್ಲಿ ಭವಾನಿ ರೇವಣ್ಣ ಈಗಾಗಲೇ ಇಲ್ಲ. ಇಲ್ಲೂ ಕೂಡ ಮನೆ ಖಾಲಿ ಖಾಲಿಯಾಗಿರುವಂತಹ ದೃಶ್ಯಗಳು ಕೂಡ ಈಗಾಗಲೇ ಸಿಗುವಂಥದ್ದು. ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಬಂಧನದ ಭೀತಿ. ಇನ್ನೊಂದ್ ಕಡೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಎರಡು ಮೂರು ದಿವಸಕ್ಕೋ ಮೂರ್ನಾಲ್ಕು ದಿವಸಕ್ಕೋ ಈ ಮನೆಗೆ ಬಂದು ಹೋಗ್ತಾ ಇರುವಂತದ್ದು. ಇತ್ತ ಭವಾನಿ ಕಳೆದ ಇಪ್ಪತ್ತು ದಿನಗಳಿಂದಲೂ ಕೂಡ ಭವಾನಿ ರೇವಣ್ಣ ಈ ಮನೆ ಹತ್ರ ತಲೆಯನ್ನು ಕೂಡ ಹಾಕಿಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಸೌಖ್ಯ, ಈಗ ಒಂದಿಷ್ಟು ದೃಶ್ಯಗಳನ್ನು ಕೂಡ ತೋರಿಸ್ತೀವಿ. ಯಾಕಂತಂದ್ರೆ ಭವಾನಿ ರೇವಣ್ಣ ಕೆ ಆರ್ ನಗರದ ಸಂತ್ರಸ್ತೆಯೊಬ್ಬರ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಭವಾನಿ ರೇವಣ್ಣರವರ ಮೇಲೆ ದೂರು ಕೂಡ ದಾಖಲಾಗಿತ್ತು.
ಹ್ಮ್
ಈಗ ನಾವು ಅವರ ಮನೆಯ ಚೆನ್ನಾಂಬಿಕಾ ನಿವಾಸ ಅನುಗ್ರಹ, ಲಕ್ಷ್ಮೀ ನರಸಿಂಹಸ್ವಾಮಿ ಅನುಗ್ರಹ ಅಂದ್ರೆ ಅವರ ಮನೆಯ ಮುಂಭಾಗದಲ್ಲಿ ಕೂಡ ಈಗಾಗಲೇ ಇರುವಂತದ್ದು. ಆ ಮನೆಯ ಮುಂಭಾಗಕ್ಕೆ ಗೇಟ್ಗೆ ಬೀಗ ಹಾಕಿರುವಂತಹ ದೃಶ್ಯಗಳು ಕೂಡ ಈಗಾಗಲೇ ಕಾಣಸಿಗ್ತಾ ಇರುವಂತದ್ದು. ಇಲ್ಲಿ ಒಂದಿಷ್ಟು ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ತಾ ಇದ್ರು. ಆ ಸಿಬ್ಬಂದಿಗಳು ಕೂಡ ಈಗ ಮನೆ ಹತ್ರ ಇಲ್ಲ. ಆ ಸಿಬ್ಬಂದಿಗಳು ಕೂಡ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೊಳ ಹಾಸನ ಜಿಲ್ಲೆ ಹೊಳೆನರಸೀಪುರದ ಹರದನಹಳ್ಳಿ ಮನೆಯಲ್ಲಿ ಇರ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಈ ಮನೆಯ ಮುಂದೆ ಸಾಕಷ್ಟು ಕಾರ್ಯಕರ್ತರಾಗಿರ್ಬೋದು, ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ದಿನವಿಡೀ ಅವರ ಭೇಟಿ ಮಾಡ್ಲಿಕ್ಕೆ ಬರ್ತಾ ಇದ್ರು. ಆದ್ರೆ ಈ ದೃಶ್ಯ ಇದೆಯಲ್ಲ, ಈ ದೃಶ್ಯ ನೋಡ್ತಾ ಇದೀವಲ್ಲ, ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಬಣಗುಡ್ತಾ ಇರುವಂತದ್ದು. ರೇವಣ್ಣ ಮನೆ ಈಗಾಗಲೇ ಸಾಕಷ್ಟು ಬಣಗುಡ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಹತ್ತುವರೆಗೆ ಹತ್ತುವರೆಯಿಂದ ಐದೂವರೆ ಒಳಗೆ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಇಲ್ಲಿಗೆ ಬರಬಹುದು. ಅಂದ್ರೆ ಅವರ ಕೆಲಸವನ್ನು ಮಾಡಲೇಬೇಕು. ನೋಟಿಸ್ ಕೊಟ್ಟಂತಹ ಸಂದರ್ಭದಲ್ಲಿ ಎಸ್ ಐ ಟಿ ಅವರು ಇಲ್ಲಿಗೆ ಬರಲೇಬೇಕು. ಅಕಸ್ಮಾತ್ ಏನಾದ್ರೂ ಎಸ್ ಐ ಟಿ ಅವರು ಬಂದಂತಹ ಸಂದರ್ಭದಲ್ಲಿ ಭವಾನಿ ರೇವಣ್ಣ ಇಲ್ಲ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಎಲ್ಲಿ ಪತ್ತೆ ಹಚ್ಚಬೇಕು ಅಂತಂದ್ರೆ ಮೊಬೈಲ್ ನೆಟ್ವರ್ಕ್ ಅನ್ನು ಕೂಡ ಹುಡುಕ್ತಾರೆ. ಮೊಬೈಲ್ ಟವರ್ ಲೊಕೇಶನ್ ಆಗಿರ್ಬೋದು, ಭವಾನಿ ರೇವಣ್ಣ ಎಲ್ಲಿದ್ದಾರೆ, ಬಂಧನದ ಭೀತಿ ಕೂಡ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಭವಾನಿ ರೇವಣ್ಣರವ್ರಿಗೆ ಇವತ್ತೇನಾದ್ರೂ ವಿಚಾರಣೆಗೆ ಹಾಜರಾಗ್ಲಿಲ್ಲ ಅಂತ ಅಂದ್ರೆ ಅವ್ರನ್ನ ಹುಡುಕಾಟಕ್ಕೂ ಕೂಡ ಎಸ್ ಐ ಟಿ ಮುಂದಾಗುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಒಟ್ಟಾರೆ ಕಾರ್ಯಕರ್ತರಿಂದ ತುಂಬಿ ತುಳುಕಿದಂತಹ ಭವಾನಿ ರೇವಣ್ಣರವರ ಮನೆ ಈಗಾಗಲೇ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿರ್ತಕ್ಕಂಥದ್ದು. ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದಲೂ ಕೂಡ ಭವಾನಿ ರೇವಣ್ಣ ಇಲ್ಲಿಗೆ ಬಂದಿಲ್ಲ, ಈ ಮನೆಯಲ್ಲಿ ಇಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಮತ್ತೊಂದೆಡೆ ಇಲ್ಲಿಂದ ಅವರ ಸ್ವಗ್ರಾಮ ಸಾಲಿಗ್ರಾಮ ಏನಿದೆ, ಸಾಲಿಗ್ರಾಮ ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಆಗುವಂಥದ್ದು. ಸಾಲಿಗ್ರಾಮದಲ್ಲೂ ಕೂಡ ಭವಾನಿ ರೇವಣ್ಣ ಇಲ್ಲ ಅನ್ನುವುದು ಸ್ಪಷ್ಟವಾಗಿ ತಿಳಿದು ಬಂದಿರುವಂಥದ್ದು. ಜೊತೆಗೆ ಹಾಸನದಲ್ಲೂ ಕೂಡ ಇಲ್ಲ. ಹಾಗಾದ್ರೆ ಭವಾನಿ ರೇವಣ್ಣ ಹೋಗಿರ್ದಾದ್ರೂ ಎಲ್ಲಿಗೆ ಅನ್ನುವ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಾರೆ ಈಗಾಗಲೇ ಎಸ್ ಐ ಟಿ ಅವರು ಹತ್ತುವರೆಗೆ ಬರ್ತಾರೆ. ಹತ್ತುವರೆಯಿಂದ ಐದೂವರೆವರೆಗೆ ಇಲ್ಲಿ ವಿಚಾರ ಏನು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅವರು ಬರ್ತಾರೆ ಅನ್ನೋದು ಈಗಾಗಲೇ ಸದ್ಯಕ್ಕೆ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಸೌಖ್ಯ.
ಪ್ರಕಾಶ್, ಈಗ ಇನ್ನೊಂದು ಡೌಟ್ ಏನಪ್ಪಾ ಅಂತಂದ್ರೆ, ಈಗ ಒಂದ್ ಕಡೆ ಭವಾನಿ ರೇವಣ್ಣ ವಿರುದ್ಧ ವಾರೆಂಟ್ ಕೂಡ ಇಶ್ಯೂ ಆಗಿಲ್ಲ, ಹಾಗಾಗಿ ಅರೆಸ್ಟ್ ಮಾಡೋ ಹಾಗೂ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಭವಾನಿ ಸಿಗ್ಲಿಲ್ಲ ಅಥವಾ ಅವರು ಫೋನ್ ನೆಟ್ವರ್ಕ್ ಕೂಡ ಸರಿಯಾಗಿ ಟ್ಯಾಪ್ ಆಗ್ಲಿಲ್ಲ, ಸಿಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಕಾನೂನಾತ್ಮಕವಾಗಿ ಏನ್ ಕ್ರಮ ಕೈಗೊಳ್ಳಬಹುದು ಅಂತ ಎಸ್ ಐ ಟಿ ಅಧಿಕಾರಿಗಳು?
ಇವತ್ತು ಏನೋ ಹತ್ತುವರೆಯಿಂದ ಐದೂವರೆವರೆಗೆ ಅವರ ನಿವಾಸಕ್ಕೆ ಬರ್ತಾರೆ. ಇವತ್ತು ಕೂಡ ಅವ್ರೇನಾದ್ರೂ ಅಕಸ್ಮಾತ್ ಸಿಕ್ಲಿಲ್ಲ ಅಂತ ಅಂದ್ರೆ ಮುಂದೆ ಅವರು ಮಾಡಬೇಕಾದಂತಹ ಕಾನೂನು ರೀತಿಯ ಕ್ರಮಗಳೇನಿದೆ ಅದನ್ನ ಎಸ್ ಐ ಟಿ ಅವರು ಮಾಡಲೇಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಅವರು ಎಸ್ ಐ ಟಿ ವಿಚಾರಣೆಗೆ ಹಾಜರಾದ್ರೆ ಅವರು ಮತ್ತೆ ವಿಚಾರಣೆಗೆ ಹಾಜರಾಗಿ ನಂತರ ಜಾಮೀನಿಗೆ ಕೂಡ ಅರ್ಜಿ ಹಾಕೊಳ್ಬೇಕಾಗುತ್ತೆ. ಇದು ಸಾಕಷ್ಟು ಪ್ರೊಸೀಜರ್ ಕೂಡ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಭವಾನಿ ರೇವಣ್ಣ ಇವತ್ತೇನಾದ್ರೂ ಅಕಸ್ಮಾತ್ ಮಧ್ಯಾಹ್ನದೊಳಗಡೆ ಎಸ್ ಐ ಟಿಗೆ ಹಾಜರಾದ್ರೆ ವಿಚಾರಣೆಯ ನಂತರ ಅವರು ಜಾಮೀನು ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಅಕಸ್ಮಾತ್ ಹಾಜರಾಗ್ಲಿಲ್ಲ ಅಂತ ಅಂದ್ರೆ ಒಂದಿಷ್ಟು ಅವರಿಗೆ ಏನು ಒಂದಿಷ್ಟು ಸಮಸ್ಯೆಗಳು ಕೂಡ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಈಗಾಗಲೇ ಇರುವಂತದ್ದು. ಒಟ್ಟಾರೆ ಆ ಭವಾನಿ ರೇವಣ್ಣರವರ ಮನೆ ಈಗ ಸದ್ಯಕ್ಕೆ ಖಾಲಿ ಖಾಲಿಯಾಗಿರ್ತಕ್ಕಂಥದ್ದು. ಮೂರು ಕಡೆಯಲ್ಲಿ ಹಾಸನ, ಹೊಳೆನರಸೀಪುರ, ಸಾಲಿಗ್ರಾಮ ಮೂರು ಕಡೆಯಲ್ಲೂ ಕೂಡ ಈಗಾಗಲೇ ಭವಾನಿ ರೇವಣ್ಣ ಇಲ್ಲ ಎಂಬುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅವರ ಮೊಬೈಲ್ನ ನೆಟ್ವರ್ಕ್ ಲೊಕೇಶನ್ ಏನಿದೆ ಅದನ್ನು ಕೂಡ ಆಧರಿಸಿ ಅವರು ಎಲ್ಲಿದ್ದಾರೆ ಅನ್ನುವುದು ಎಸ್ ಐ ಟಿ ಅವರು ಕೂಡ ಪತ್ತೆ ಮಾಡಬಹುದು. ಸೌಖ್ಯ.
Thank you Prakash ಡೀಟೇಲ್ಸ್ಗೆ. K R ನಗರ ಸಂತ್ರಸ್ತೆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಈ ಆರೋಪದಲ್ಲಿ ಭವಾನಿ ರೇವಣ್ಣ ಅವರ ಹೆಸರು ಕೇಳಿ ಬಂದಿದೆ ಮತ್ತೆ ಎಫ್ಐಆರ್ ಅಲ್ಲಿ ಅವರ ಹೆಸರಿದೆ. ಆದ್ರೆ ಭವಾನಿ ರೇವಣ್ಣ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿಲ್ಲ ಅಥವಾ ಅವರ ವಿರುದ್ಧ ವಾರಂಟ್ ಇಶ್ಯೂ ಆಗಿಲ್ಲ. ನೋಟಿಸ್ ಅಂತ ಬಂದ್ರೆ ಮೊನ್ನೆ ನೋಟಿಸ್ ಜಾರಿ ಮಾಡಿದ್ರಲ್ಲ, ಆ ನೋಟಿಸ್ ಬಿಟ್ರೆ ಅದಕ್ಕೂ ಮುಂಚೆ ಯಾವುದೇ ರೀತಿಯ ನೋಟಿಸ್ ಕೂಡ ಜಾರಿ ಆಗಿಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿ ಇವತ್ತು ತನಿಖೆ ನಡೆಸೋದಕ್ಕೆ ಅಂತ ಹೊಳೆ ನರಸೀಪುರದ ನಿಮ್ ನಿವಾಸಕ್ಕೆ ಬರ್ತೀವಿ, ಆ ಸಂದರ್ಭದಲ್ಲಿ ನೀವು ಎಲ್ಲೂ ಹೋಗ್ಬಾರ್ದು ಅಂತ ಕೂಡ ಮಾಹಿತಿಯನ್ನ ಕೊಡ್ಲಾಗಿತ್ತು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಸಂಜೆ ಐದೂವರೆ ಒಳಗೆ, ಹತ್ತು ಮೂವತ್ತರಿಂದ ಐದೂವರೆ ಒಳಗೆ ಯಾವಾಗ ಬೇಕಿದ್ರೂ ಕೂಡ ಹೋಗಿ ತನಿಖೆ ನಡೆಸಬಹುದು. ಭವಾನಿ ರೇವಣ್ಣ ಅವರು ಇವತ್ತು ತನಿಖೆಗೆ ಸಿಗ್ತಾರಾ ಸಿಗಲ್ವಾ, ನೆಕ್ಸ್ಟ್ ಕಾನೂನಾತ್ಮಕವಾಗಿ ಏನ್ ಕ್ರಮಗಳನ್ನ ಕೈಗೊಳ್ಬಹುದು, ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ ಕಾದ್ ನೋಡ್ಬೇಕು.